ಮುದ್ದೆ ಅದು ಇವತ್ತು ಸಿಕ್ಕಿದ್ದು, ಇದು ಸಣ್ಣದು ನಿನ್ನೆ ಸಿಕ್ಕದ್ದು. ನಾ ಎಂತ ಕೂತಾನೆ ಹೇಳಿ ನೋಡಿದರೆ ಅವ ಚಿಟ್ಟೆ ಹಿಡಿಲಿಕ್ಕಂತ ಕೂತಾನೆ ನೋಡಿ. ಬಾಬಣ್ಣ, ಏ ಬಾಬಣ್ಣ. ಒಳಗಡೆ ಅಡಿಕೆ ಇತ್ತಲ್ಲ, ಅದರಲ್ಲಿ ಒಂದು ಸ್ವಲ್ಪ ಅಡಿಕೆಯನ್ನು ತೆಗೆದ್ರು, ಅಂದರೆ ಒಣಗಿದಂಥದ್ದು ಅಡಿಕೆಯನ್ನೆಲ್ಲ ತೆಗೆದ್ರು ಅದ್ರ ಮೊಗ್ಗು. ಆಮೇಲೆ ದೊಡ್ಡ ಆಗ್ತಾ ದೊಡ್ಡ ಆಗ್ತಾ ಹೀಗಾಗ್ತಾ ಬಂದು ಲಾಸ್ಟಿಗೆ ಹೀಗಾಗಿ ಹೀಗಾಗೋದು ನೋಡಿ. ಇವ ನೋಡಿ ಎಲ್ಲ ಉದುರ್ಸಾಕದ. ಬರೊಂದಕ್ಕೆ ಉಟ್ಕೊಳ್ಳಿಕ್ಕೆ. ಹಾಗೆ ನೋಡಿ ರೆಡ್ ಕಲರ್ ಸ್ಯಾರಿ, ಆಮೇಲೆ ಗ್ರೀನ್ ಕಲರ್ ಬ್ಲೌಸು. ಗೈಸ್, ನಾನಿಲ್ಲಿ ಸೀರೆ ಉಟ್ಕೊಂಡು ಎಲ್ಲ ನೋಡ್ತಿದ್ರೆ ನಮ್ಮನೆ ಬೆಕ್ಕು ನೋಡಿ ನಿದ್ರೆ ಮಾಡ್ತಾ ಇದೆ. Hi guys, welcome back to my YouTube channel. Guys, ಬೆಳಿಗ್ಗೆ ಎದ್ದು ತಿಂಡಿ ತಿಂದು ದನ ಬಿಟ್ಟು ಹಾಲು ಕರೆದು ಎಲ್ಲ ಕೆಲಸ ಮುಗಿದಿದೆ ಈಗ. ಹಾಗೆ ಈಗ ಅಡುಗೆ ಕೆಲಸಗಳಷ್ಟು ಬಾಕಿ ಇದೆ. ಹಾಗೆ ಈಗ ಮಜ್ಜಿಗೆನ ಕಡಿತಾ ಇದ್ದೆ ಗೈಸ್. ಬೆಳಿಗ್ಗೆ ಲೇಟಾಗಿ ಹೋಯಿತು ನನಗೆ ಏಳಲಿಕ್ಕೇನೆ, ಹಾಗಾಗಿ ಕಡಿಲಿಲ್ಲ ಇತ್ತು, ಈಗ ಕಡಿತಾ ಇದ್ದೆ. ಹಾಗೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ನ ಕೊನೆ ತನಕ ನೋಡಿ. ನೋಡಿ ಗೈಸ್, ಈಗ ಕಡಿತಾ ಇದ್ದೆ. ಈಗ ಒಂದು ಹತ್ತು ಹದಿನೈದು ನಿಮಿಷ ಹೀಗೆ ಆಗ್ಲಿಕ್ಕೆ ಬಿಡಬೇಕು, ಆಮೇಲೆ ಬೆಣ್ಣೆಯನ್ನು ತೆಗೆಯೋದು. ಹಾಗೆ ಆಮೇಲೆ ಕಾಣಿಸ್ತೆ ಗೈಸ್ ನಿಮಗೆ ಬೆಣ್ಣೆ ಎಷ್ಟು ಬಂತು ಅಂತ. ನಮ್ಮ ನಂದಿನಿ ಮತ್ತು ವಾಣಿಗೆ ಹುಲ್ಲನ್ನು ಹಾಕಿದೆ. ನಾವು ನಂದಿನಿ ಒಂದು ಸ್ವಲ್ಪ ಹುಲ್ಲನ್ನು ತಿನ್ನದೆ, ವಾಣಿ ತಿನ್ನಲಿಲ್ಲ. ಅದ್ರ ಕಾಲಡಿಗೆ ಹಾಕೊಂಡಿದೆ ನೋಡಿ. ಅದು ಒಣ ಹುಲ್ಲು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಅದು ಹಸಿ ಹುಲ್ಲು ಮಾತ್ರ ತಿಂತದಷ್ಟೇ. ಹಾಗೆ ಇವಳು ನೋಡಿ. ಹಾಗೆ ಇವಳಿಗೆ ದೀಪಾವಳಿಗೆ ಹಚ್ಚಿದ ಕಲರ್ ಇನ್ನೂ ಹೋಗಲಿಲ್ಲ ಗೈಸ್. ಅದು ಹೊರಗಡೆ ಬಿಟ್ಟಿದ್ರೆ ಹೋಗ್ತಿತ್ತೆ ನಾವು ಮಳೆಯಲ್ಲಿ ನೆಂದು, ಇಲ್ಲಿ ಒಳಗಡೆನೆ ಕಟ್ಟಿಡೋದಲ್ಲ, ಹಾಗಾಗಿ ಹಾಗೆಯೇ ಅದೇ. ವಾಣಿ, ಏ ವಾಣಿ, ವಾಣಿ. ಹಾಗೆ ಇವಳಿಗೆ ಗೈಸ್ ಅಲ್ಲಿ ಮುಖದ ಮೇಲೆಲ್ಲ ಕೂದಲು ಉದುರಿತ್ತು, ಔಷಧಿಯನ್ನು ಕಿಟ್ಟಿದ್ರು. ಈಗ ಒಂದು ಸ್ವಲ್ಪ ಬಂದದೆ, ಅದು ಕಾಣುವುದಿಲ್ಲ ಇಲ್ಲಿ ಸ್ವಲ್ಪ ಕತ್ತಲೆ ಕತ್ತಲೆ ಅಲ್ಲ, ಹಾಗಾಗಿ. ಹಾಗೆ ನಮ್ಮ ಕುಚೂರು ಮತ್ತು ರಾಕಿ ಇಬ್ಬರು ಮಲಗಿದ್ದಾರೆ. ಅವರು ಗೈಸ್ ಎರಡು ದಿನ ಆಯಿತು ಇನ್ನೂ ಊಟನೇ ಮಾಡ್ತಿಲ್ಲ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತು ಊಟ ಹಾಕಿದ್ರೂ ತಿಂತಾ ಇಲ್ಲ ಅವರು, ಏನಾಗೋದು ಏನೇನೋ. ಅದಕ್ಕೆ ಇವತ್ತು ಊಟನೇ ಹಾಕಲಿಲ್ಲ ಅವರಿಗೆ. ಈಗ ಮಧ್ಯಾಹ್ನ ಹಾಕಬೇಕು. ರಾತ್ರಿ ಹಾಕಿದ್ದೆಲ್ಲ ಅನ್ನ ಹಾಗೆ ಇತ್ತು ಗೈಸ್, ಅದನ್ನು ಈಗ ಕೋಳಿಗೆ ಹಾಕಿದೆ, ಅವು ಕೋಳಿನೂ ಅಷ್ಟು ತಿನ್ನಲಿಲ್ಲ, ಒಂದು ಸ್ವಲ್ಪ ಹಾಗೆ ಅದೇ. ಹಾಗೆ ಇವ್ರಿಗೆ ಹೊಟ್ಟೆಲೇನೋ ಆಗೋದೆ, ಅದಕ್ಕೆ ತಿಂತಾ ಇಲ್ಲ ಇವರು. ಎಣ್ಣೆ ಇಷ್ಟು ಸಿಕ್ಕದೆ ನೋಡಿ, ಅದು ಒಂದು ದೊಡ್ಡ ಮುದ್ದೆ ಅದೇ ನೋಡಿ, ಈ ಮುದ್ದೆ ಅದು ಇವತ್ತು ಸಿಕ್ಕಿದ್ದು, ಇದು ಸಣ್ಣದು ನಿನ್ನೆ ಸಿಕ್ಕದ್ದು. ಅದು ಹಾಲು ಕಡಿಮೆ ಅಲ್ಲ ನಮ್ಮ ಮನೇಲಿ, ಹಾಗಾಗಿ ಸಣ್ಣ ಸಣ್ಣದು ಸಿಗ್ತದೆ. ಹಾಗೆ ಇದನ್ನು ಕಲೆಕ್ಟ್ ಮಾಡಿ ಒಂದು ವಾರ ಆದಮೇಲೆ ಮತ್ತೆ ಕರೆಸಿ ತುಪ್ಪ ಮಾಡೋದು. ಹೀಗೆ ದಿನ ಮಾಡ್ತಾ ಇರೋದು ನೋಡಿ.
ನಮ್ಮ ಕೋಳಿ ಮರಿಗಳು ನೋಡಿ ಇಲ್ಲಿ ಬಂದಾರೆ. ಈಗ ಒಂದು ಸಾರಿ ಹಾಕಿದ್ದೆಲ್ಲ ತಿಂದಾಯಿತು, ಈಗ ಮತ್ತೆ ಆ ಕಡೆ ಈ ಕಡೆ ಸುಳಿತಾವ್ರೆ. ಅಲ್ಲಿ ದೊಡ್ಡವರಿದ್ದಾರೆ ನೋಡಿ. ಇವರು ಸುಮಾರು ದೊಡ್ಡ ಆದರು. ಸುಮಾರು ಅಂದರೆ ರೆಕ್ಕೆ ಪುಕ್ಕ ಎಲ್ಲ ಬಂದದೆ. ಜೋರು ಓಡೋಗ್ಲಿಕ್ಕೆ ಹಾರಲಿಕ್ಕೆ ಎಲ್ಲ ಆಗ್ತದೆ ಅವರಿಗೆ. ಇವರಿಗೆ ಅಷ್ಟು ಆಗೋದಿಲ್ಲ, ಸಣ್ಣ ಸಣ್ಣ ಪುಕ್ಕ ಅದ ಇವರಿಗೆ. ಅದೊಂದು ಮರಿ ಕೂರ್ದಂಗೆ ಕಾಣ್ತದೆ ನೋಡಿ, ಅದು ಗೋಲ್ಡನ್ ಕಲರ್ದು. ಅದಕ್ಕೆ ಯಾವುದೋ ಒಂದು ಕೋಳಿ ಕಚ್ಚದೇ ಇರಬೇಕು. ಹುಲ್ಲು ತಿಂತಾ ಇದೆ ಗೈಸ್. ಹಾಗೆ ವಾಣಿ ಮಲ್ಕೊಂಡು ಜಗಿತಾ ಇದೆ. ಹಾಗೆ ಕೋಳಿಗಳು ನೋಡಿ ಅಲ್ಲಿ ಮೂರು ಮೂರು ಜನ ಕುತ್ಕೊಂಡವ್ರೆ ನೋಡಿ. ಕತ್ಲೆ ಕತ್ಲೆ ಕಾಣ್ತದೆ. ಅವರು ಮೈಯೆಲ್ಲ ಕ್ಲೀನ್ ಮಾಡ್ಕೊಳ್ತಾವ್ರೆ ನೋಡಿ ಹೆಂಗಂತ. ನೋಡಿ ಇಲ್ಲಿ ನಮ್ಮ ಬಾಬಣ್ಣ ಇಲ್ಲಿ ಹೂವಿಂದು ಮಕರಂದ ಹೀರ್ಲಿಕ್ಕೆಲ್ಲ ಚಿಟ್ಟೆ ಬರ್ತದಲ್ಲ, ಅದನ್ನು ಹಿಡೀಲಿಕ್ಕೆ ಇಲ್ಲಿ ಕುತ್ಕೊಂಡಿದ್ದಾನೆ ನೋಡಿ. ಸುಮಾರು ಹೊತ್ತೈತಿ ಇಲ್ಲೇ ಕೂತು. ನಾ ಎಂತ ಕೂತಾನೆ ಹೇಳಿ ನೋಡಿದರೆ ಅವ ಚಿಟ್ಟೆ ಹಿಡಿಲಿಕ್ಕಂತ ಕೂತಾನೆ ನೋಡಿ. ಬಾಬಣ್ಣ, ಏ ಬಾಬಣ್ಣ. ಒಳಗಡೆ ಅಡಿಕೆ ಇತ್ತಲ್ಲ, ಅದರಲ್ಲಿ ಒಂದು ಸ್ವಲ್ಪ ಅಡಿಕೆಯನ್ನು ತೆಗೆದ್ರು, ಅಂದರೆ ಒಣಗಿದಂಥದ್ದು ಅಡಿಕೆಯನ್ನೆಲ್ಲ ತೆಗೆದು ಖಾಲಿ ಮಾಡಿ ಆಗದೆ. ಈಗ ಮತ್ತೆ ಅಡಿಕೆ ಬೀಳ್ತಾ ಇರ್ತದೆ, ಅದನ್ನು ಹಾಕಬೇಕಲ್ಲ, ಮತ್ತು ಹಾಕಲಿಕ್ಕೂ ಜಾಗನೂ ಇಲ್ಲ ಇದು, ಅದಕ್ಕೆ ತೆಗೆದಾಗದೆ. ಇವ ನೋಡಿ ಇಲ್ಲಿ ಸರ್ಕಸ್ ಮಾಡ್ತಾವನೆ. ಬಾಬು ಬಾ, ಕಿತಾಪತಿನೇ ಜಾಸ್ತಿ ಅವನಲ್ಲಿ. ಹಾಗೆ ಗೈಸ್ ಈ ಗಿಡಕ್ಕೆ ನೋಡಿ, ಗಿಡದ ತುಂಬ ಹೂವಾಗ್ಬಿಟ್ಟದೆ. ಹಾಗೆ ಗೈಸ್ ಗಿಡಕ್ಕೆ ಆದ ಹೂವು ಒಂದು ವಾರದ ತನಕ ಆದರೂ ಇರ್ತದೆ, ಅಂದರೆ ಒಂದು ಹೂವು ಒಂದು ಹೂವು. ಇದೆಲ್ಲ ನೋಡಿ ಬೆಳೆದಿರೋದು, ಇದೊಂಥರ ಬೀಜದ ಥರ ಕಾಣ್ತದೆ ನೋಡಿ. ಇದೆಲ್ಲ ಒಂದು ಏಳು ದಿನ ಆಗಿ ಹೋಗದೆ, ಏಳು ದಿನಕ್ಕಿಂತ ಹೆಚ್ಚೇ ಇರ್ತದೆ. ಮತ್ತೊಂಥರ ಗಟ್ಟಿ ಹೂವು ಇದು, ಮತ್ತು ನೋಡಲಿಕ್ಕೂ ಚಂದ ಕಾಣ್ತದೆ ನೋಡಿ ಗಿಡ ತುಂಬ ಹೂವಾದರೆ. ಇದು ಎಳೆದು ಹೂವು ನೋಡಿ, ಅದರ ಮೊಗ್ಗು ಇಲ್ಲಿ ನೋಡಿ ಹೀಗಿರ್ತದೆ ಅದರ ಮೊಗ್ಗು. ಆಮೇಲೆ ದೊಡ್ಡ ಆಗ್ತಾ ದೊಡ್ಡ ಆಗ್ತಾ ಹೀಗಾಗ್ತಾ ಬಂದು ಲಾಸ್ಟಿಗೆ ಹೀಗಾಗಿ ಹೀಗಾಗೋದು ನೋಡಿ. ಇದು ಉದುರಿತು, ಇದು ಒಂಥರ ಬೀಜ ಇರ್ತದೆ ನೋಡಿ, ಅದು ಉದುರು ಹೋದ್ಮೇಲೆ ಹೂವು ಉದುರೋಗ್ತದೆ. ಹಾಗೆ ನೋಡಿ ಏನೋ ಒಂಥರ ಚಂದ ಅದೇ ಹೂವು.
ಏಯ್, ನಿಂದೇನು ನಿಂದೇನ ತಗ. ಎಲ್ಲದೂ ಬೇಕಾಗ್ತದೆ ಮತ್ತೆ ನಿನಗೆ. ಎಂತ ಅಂತ ಹೇಳಿದರೆ, ಈ ಗಿಡಕ್ಕೆ ನೋಡಿ ಚಂದ ಹೂವು ಆಗ್ತಾ ಇತ್ತು ಎಷ್ಟು ದಿನ, ಫುಲ್ಲು ಹೂವಿತ್ತು. ಆಮೇಲೆ ಇಲ್ಲೆಲ್ಲ ನೋಡಿ ಅದು ಹುಳ ಇರ್ತದೆ ನೋಡಿ, ಹುಳ ತಿಂದು ಹೇಗೆ ಮಾಡಿಟ್ಟದೆ ಅಂತ. ಎಲ್ಲ ಫುಲ್ ಹೂವಾಗಿದ್ದಿದ್ವು ಇಷ್ಟು ದಿನ. ಇದೆಲ್ಲ ನೋಡಿ ಚಿಗುರೆಲ್ಲ ತಿಂದು ತಿಂದುಬಿಟ್ಟದೆ ಹಿಂಗಂತ. ಇದಕ್ಕೆ ಗೈಸ್ ಈಗ ಬೂದಿಯನ್ನು ಹಾಕಬೇಕು, ಇಲ್ಲ ಅಂದರೆ ಹುಳ ಒಂದು ಎಲೆನೂ ಇಡುವುದಿಲ್ಲ. ನೋಡಿ ಎಷ್ಟು ಚಂದ ಹೂವಾಗಿತ್ತು ಮತ್ತು ಚಂದ ಕಾಣ್ತಿತ್ತು. ಇವ ನೋಡಿ ಎಲ್ಲ ಉದುರ್ಸಾಕದ. ಬಾಣ ಏ ಗೈಸ್, ನಮ್ಮ ವಾಣಿಗೆ ನೀರು ಕುಡಿಯೋಕೆ ಬರುವುದಿಲ್ಲ ನೋಡಿ. ನೀರು ಕೊಟ್ಟರೆ ನೆಕ್ತದೆ, ನೆಕ್ಕೋ ಥರ ಮಾಡಿ ಕುಡಿತದೆ ನೋಡಿ. ಎಷ್ಟೊಂದು ತಿಂಗಳಾಯಿತು, ಆದರೂ ನೀರು ಕುಡಿಯೋಕೆ ಬರೋದಿಲ್ಲ ನೋಡಿ. ನೀರು ಕುಡ್ದಾದ್ಮೇಲೆ ಹೀಗೆ ದೂಡುದು. ಇವತ್ತು ನನ್ನ ತಂಗಿ ಅಂಕೋಲಕ್ಕೆ ಹೋಗಿ ಒಂದು ಸೀರೆಯನ್ನು ತಗೊಬಂದದ್ದು ನೋಡಿ, ನವೆಂಬರ್ ಒಂದಕ್ಕೆ ಉಟ್ಕೊಳ್ಳಿಕ್ಕೆ. ಹಾಗೆ ನೋಡಿ ರೆಡ್ ಕಲರ್ ಸ್ಯಾರಿ, ಆಮೇಲೆ ಗ್ರೀನ್ ಕಲರ್ ಬ್ಲೌಸು. ಇದಕ್ಕೆ ಮುನ್ನೂರ ಐವತ್ತು ರೂಪಾಯಿ ನೋಡಿ ಹೇಗಿದೆ ಅಂತ. ಗೈಸ್, ನಾನು ನೋಡಿ ಸೀರೆಯನ್ನು ಉಟ್ಕೊಂಡೇ ಬಿಟ್ಟೆ, ಬ್ಲೌಸ್ ಪೀಸನ್ನು ತೆಗೆದು. ಹಾಗೆ ಟೀ ಶರ್ಟ್ ಮೇಲೆ ಉಟ್ಟಿದ್ದು ಹೇಗೆ ಕಾಣ್ತದೆ ಅಂತ ಕಮೆಂಟಲ್ಲಿ ಹೇಳಿ ನನಗೆ. ಹೀಗೆ ನೋಡಿ ಚಂದ ಇದೆ ಸೀರೆ, ಹಾಗೆ ಹಗುರನೂ ಇದೆ. ಹಾಗೆ ಈ ಥರ ಇದೆ ನೋಡಿ ಸೆರಗಿಗೆ.
ಆಮೇಲೆ ಡಿಸೈನು ನೋಡಿ ಹೀಗಿದೆ. ಇಷ್ಟೇ ಡಿಸೈನು, ಸಿಂಪಲ್ ಆಗಿದೆ ನೋಡಿ. ಹ್ಞೂ. ಹಾಗೆ ಗೈಸ್, ಇದು ಬ್ಲೌಸ್ ಪೀಸ್ ನೋಡಿ, ಈ ಥರ ಸಪ್ರೇಟಾಗಿ ಇತ್ತು, ಜಸ್ಟ್ ಒಂದು ಹೊಲಿಗೆಯನ್ನು ಹಾಕಿಟ್ಟಿದ್ರು. ಇದು ನೋಡಿ ಬ್ಲೌಸ್ ಪೀಸು. ಹ್ಞೂ ಗೈಸ್, ನಾನಿಲ್ಲಿ ಸೀರೆ ಉಟ್ಕೊಂಡೆಲ್ಲ ನೋಡ್ತಿದ್ರೆ ನಮ್ಮನೆ ಬೆಕ್ಕು ನೋಡಿ ನಿದ್ರೆ ಮಾಡ್ತಾ ಇದೆ. ನಿಂದ ಎಲ್ಲರದು ಒಂದಾದ್ರೆ ಒಂದೇ ಒಂದು. ಗೈಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೆ. ನಿಮಗೇನಾದರೂ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್ ಬಾಯ್ ಗೈಸ್.